ನಾನು ಈ ಫೀಲ್ಡಿಗೆ ಬಂದು ಆರು ವರ್ಷ ಆತು. ನಾವು ಪಕ್ಕ ಉಡಾಲ್ ಮಂದಿ, ಏನು ಗೊತ್ತಿಲ್ದವ್ರು, ಆ್ಯಕ್ಟಿಂಗ್ ಅಂಬೋದ ಗೊತ್ತಿಲ್ಲ ನಮ್ಗೆ. ಯಾರೋ ಬರ್ತಾರೆ, ಒಂದು ಬೇಸಿಕ್ ಶಿಬಿರ ಅಂತ ಕಾರ್ಯಕ್ರಮ ಮಾಡ್ತಾರೆ, ಯಾರೋ ಬರ್ತಾರೆ, ಅಲ್ಲಿ ಬಂದು ಆಡಿಷನ್ ಮಾಡ್ತಾರೆ. ನಮಗೆ ಕೊಡಕ್ಕೆ ಇಷ್ಟ ಇರಲ್ಲ, ಆದರೂ ನಮ್ಮ ಸರ್ ಬೈದೆ ಓಯ್ ಬಾಲೆ ಸುಮ್ಮನೆ ಏನಂತಾರೆ ಏನನ್ನು ಮಾಡಿ ಬಾ ಅಂತೇಳಿ ಕಳಿಸ್ತಾರೆ. ಒಳಗೆ ಹೋಗ್ತೀನಿ, ಅಲ್ಲಿ ಹೋಗಿಂದ ಸೆಲೆಕ್ಟ್ ಆಗ್ತೀನಿ. ಅದ್ರಾಗ ಅವರೇ ಮತ್ತೆ ನನ್ನ ಜೋಡಿ ಬರಿತೆ ಅಂತೇಳಿ ಗದಗ ಕರ್ಕೊಂಬರ್ತಾರೆ. ಗದಗದಲ್ಲಿ ನಟರಂಗನ ಸಂಸ್ಥೆ ಐತಿ, ಅಲ್ಲಿ ಐದು ವರ್ಷ ಕಲಿತು ಡ್ರಾಮಾ ಡ್ಯಾನ್ಸ್ ಅಲ್ಲಿ ಕಲಿಯತ್ತ ಟೈಮ್ನಾಗ ಬಂದಿರೋದು ಭೀಮ್ರಾವ್ ಸರ್ ಮತ್ತು ದೀಪಕ್ ಸರ್, ಅಭಿ ಸರ್ ಬಂದಿದ್ರು ಆಡಿಷನ್ ಮಾಡಕ್ಕಂತ. ಆಡಿಷನ್ ಮಾಡಿದ್ರು, ಬೇರೆ ಕ್ಯಾರೆಕ್ಟರ್ ಕೊಟ್ಟಿದ್ರು. ನಾ ವಿನಯ್ ಕ್ಯಾರೆಕ್ಟರ್ ಅಮ್ಮ ಟ್ರೈ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅವಾಗ ಅವರು ಮಾಡಂತಂದಿದ್ರು, ಏನು ಮಾಡ್ತೀನಿ ಮಾಡಂತಂದಿದ್ರು. ಮಾಡಿದಾಗ ಅವ್ರಿಗೆ ನನ್ನ ಆ್ಯಕ್ಟಿಂಗ್ ನೋಡಿ ಇಷ್ಟ ಆಗಿ ಸೆಲೆಕ್ಟ್ ಮಾಡಿರೋದು. ಸರ್, ಈ ಪಾತ್ರ ಕೊಟ್ಟದಕ್ಕೆ thank you sir. ಈ ಸಿನಿಮಾ ನಾನು ಬಂದಮೇಲೆ ಒಂದಿವ್ಸ ನನಗೆ ಬೇರೆಯವ್ರ ಸಿನಿಮಾ ಮಾಡಕ್ಕೆ ಹೋಗ್ಬೇಡ ಅಂತ ಒಂದು ಸ್ವಲ್ಪ ಇದು ಹೇಳ್ತಾರೆ ನಂಗೆ. ನನಗೇನೋ ಫೀಲಿಂಗ್ ಇದ್ರೆ ನಾನು
ಸ್ಟೇಜ್ ಮೇಲೆ ಇರೋರು ಮಾಡೋದೇ ಆಗ್ಬೇಕಂತ ಒಂದು ಆಸೆ.
ನನಗೇನೋ ಫೀಲಿಂಗ್ ಇದ್ರೆ ನಾನು ನನ್ನ ಅಣ್ಣನ ಹತ್ರ ಹೇಳ್ಕೊಂತೀನಿ, ಉಮೇಶ್ ಅಣ್ಣನ ಹತ್ರ. ನನ್ನ ಪ್ರತಿ ಹೆಜ್ಜೆಗೂ ನನಗೆ ಸಪೋರ್ಟಿವ್ ಆಗಿ ನಿಂತಾರ. ಆ ಸಿನಿಮಾ ಬ್ಯಾಡ ಅಂದಾಗ ನಾನು ನಮ್ಮ ಅಣ್ಣಗೆ ಹೇಳ್ತೀನಿ, ಅಣ್ಣ ಇದ್ರಂಗ ಅಂತಾರ ಅಣ್ಣ, ಏನು ಮಾಡ್ಲತ್ತ ಅಂದಾಗ, ನೀವು ಹೋಗ ನಾ ಮಾತಾಡ್ತೀನಿ, ನೀನು ನಿಂತು ಮಾಡು, ನಾನು ನಿಂದಿರ್ತೀನಿ ಅಂತೆ. ನಾನು ಇಲ್ಲಿ ಮಟ್ಟ ನಿಂತ ಮಾತಾಡಕ ಅಣ್ಣನ ಕಾರಣ. Thanks ಅಣ್ಣ. ಮತ್ತಿಂದ್ರೆ ಅಭಿ ಸರ್ ಅವರು ನನಗೆ ಸಪೋರ್ಟಿವ್ ಆಗಿ ನಿಂತಾರ. ನನ್ನ ಅಣ್ಣ ಪ್ರಜ್ವಲ್ ಅಣ್ಣ, ಶ್ರೀನಿವಾಸ ಅಣ್ಣ, ಅಣ್ಣ thanks ಅಣ್ಣ, ನೀವಿದ್ದಾಗ ನಾನು ಇಲ್ಲಿ ಬಂದು ನಿಂತು ಇವತ್ತು ಮಾತಾಡತ್ತೀನಿ ಅಣ್ಣ. ಮತ್ತೆ ಸರ್ ಸತೀಶ್ ಸರ್ಗೆ, ಡಾಲಿ ಸರ್ಗೆ ಮತ್ತು ನವೀನ್ ಸರ್ಗೆ thanks ಹೇಳಕ್ ಹೇಳ್ತೀನಿ. ಯಾಕಂದ್ರೆ ನಮ್ಮ ಸಿನಿಮಾನ ನೋಡಿ ನಾವು ಪ್ರತಿ ಸಲ ನಮ್ಮ ಸಪೋರ್ಟಿವ್ ಆಗಿ ನಿಂತಾರ, ನಾವಿರ್ತೀವಿ ಸಿನಿಮಾದಿಂದ ಅಂತೇಳಿ ನಮ್ಮ ಬೆನ್ನೆಲುಬಾಗಿ ನಿಂತಾರ. Sir thanks sir. ಇದು ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಮಂದಿ ನೋಡ್ಬೇಕು, ಯಾಕಂದ್ರೆ ಇದು ಆ ಕಡೆ ನಡೀತಿರ್ತಕ್ಕಂಥ ವಿಷಯ. ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ. ಗದಗದ ಮತ್ತು ರಾಯಚೂರು, ಸಿಂಧನೂರು, ಮಾನ್ವಿ ಅವ್ರು ನೋಡುವಂಥ ಸಿನಿಮಾ ನೋಡಿ ನಮ್ಮ ಸಿನಿಮಾಕ್ಕೆ ಸಪೋರ್ಟ್ ಮಾಡಿರಿ. ನೀವೆಲ್ಲ ಒಂದು ಸ್ವಲ್ಪ ಶೇರ್ ಮಾಡಿ ನಮ್ಮ ಸಿನಿಮಾನ ಪಬ್ಲಿಸಿಟಿ ಮಾಡಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲರೂ ಬೇರೆ ಸಿನಿಮಾಕ್ಕೆ ರಕ್ತ ರಕ್ತ ಕೊಟ್ಟಂಗ ನಾನು ನನ್ನ ಸಿನಿಮಾಕ್ಕೆ ಕೂಲ ಕೊಟ್ಟಿದ್ದೆ. Thank you ಎಲ್ರು.
ಅಂದ್ರೆ ಅಂದ್ರೆ ಈ ಹೇರ್ ಕಟ್ ಮಾಡ್ಸೋದಕ್ಕೆ ಒಂದು ಅಂದ್ರೆ ಶೂಟ್ ಶೆಡ್ಯೂಲ್ ಹಿಂದೆ ಮುಂದೆ ಆಗ್ತಿತ್ತು. ಈ ಒಂದು ಹೇರ್ ಕಟ್ ತೆಗಿಸ್ಬೇಕಾಗಿತ್ತು, ಮತ್ತೆ ಬಿಡ್ಬೇಕಾಗಿತ್ತು. ಆ ಪ್ರಾಸೆಸ್ ಅಲ್ಲಿ ಒಂದು ಹದಿನೈದು ಹದಿನೈದು ಸಾವಿರ ಹೇರ್ ಕಟ್ ಮಾಡ್ಸಿದೀವಿ. ಮತ್ತೆ ಒಂದು ಆ ಥರದ್ದು ಒಂದು ಅವನಿಗೆ ಸಖತ್ ಇಷ್ಟ ಹೇರ್ ಕಟ್ ಅಂದ್ರೆ ಹೇರ್ ಬಿಟ್ಕೊಂಡಿರಕ್ಕೆ. ಸೊ ಅವ್ರ ಪಾಪ ಅವರು ಟಿ ಪ್ರಿನ್ಸ್ ಏನು ಮೇಷ್ಟ್ರುಗಳೆಲ್ಲ ಸಖತ್ತು ಉ- ಏನು ಉಗ್ದಿದ್ದಾರೆ ಅವನಿಗೆ.
ಏನು ಓದ್ತೀಯಾ ನೀನು? ಓದಕ್ ಹೋಗ್ತಿದ್ಯಪ್ಪ ಅಥವಾ ಬರೀ ಸಿನಿಮಾದಲ್ಲೇ ಇಂಟ್ರೆಸ್ಟಾ?
ಆಯ್ತು ಸರ್, ಓದ್ತೀನಿ ಸರ್.
ಏನು ಓದ್ತಾ ಇದೀಯ?
Degree sir.
ಯಾವುದು ಡಿಗ್ರಿ?